ಎಷ್ಟೇ ಕೊಳಕಾಗಿರೋ ಬಾತ್ರೂಮ್ ಆದರೂ ಟೈಲ್ಸ್ ಆದರೂ ಇದೊಂದು ಪುಡಿಯನ್ನು ಹಾಕಿ ಜಾದು ಥರ ಕೆಲಸ ಮಾಡುತ್ತೆ. ನಮಸ್ಕಾರ ಎಲ್ರಿಗೂ, Shrimati Tips ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂಥ ಒಳ್ಳೊಳ್ಳೆ ಸೂಪರ್ ಟಿಪ್ಸ್ಗಳನ್ನು ನೋಡೋಣ ಬನ್ನಿರಿ. ಮೊದಲನೆಯ ಟಿಪ್, ನಾನಿಲ್ಲಿ ಒಂದು ಪಾತ್ರೆಯನ್ನು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಮೊಸರನ್ನ ಹಾಕ್ಕೊಂಡಿದ್ದೀನಿ. ಮೊಸರಿನ ಜೊತೆಗೆ ಒಂದು ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ನೋಡಿ ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ತಾ ಇದ್ದೀನಿ. ಒಳ್ಳೆ ಪೇಸ್ಟ್ ಥರ ಇದು ರೆಡಿ ಆಗುತ್ತೆ. ಕಡಲೆ ಹಿಟ್ಟು ಬೇಕು ಅಂತಂದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡಬಹುದು. ಮೊಸರು ಒಂದನ್ನೇ ಹಾಕಿ ಕೂಡ ನಾವು ಈ ಒಂದು ಟಿಪ್ಪನ್ನು ಟ್ರೈ ಮಾಡಬಹುದು. ನೋಡಿ, ಇದನ್ನು ಈ ಥರ ಪೇಸ್ಟ್ ಥರ ಆಗಿದೆ. ಇದನ್ನು ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಮಾಡೋದ್ರಿಂದ ತುಂಬಾ ಉಪಯೋಗ ಆಗುತ್ತೆ. ಏನಕ್ಕೆ ಅಂತೇಳಿ ಹೇಳ್ತೀನಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡ್ರಿ. ಇವಾಗ ಇದ್ರ ಜೊತೆಗೆ ಒಂದು ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಈ ಥರ ಮಿಶ್ರಣ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದನ್ನು ಮಿಶ್ರಣ ಮಾಡ್ಕೊಂಡಿದ್ದಾಗಿದೆ. ಇವಾಗ ಇದ್ರ ಜೊತೆಗೆ ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಗೋಧಿ ಹಿಟ್ಟನ್ನು ಹಾಕಿ ಮತ್ತು ಆ ನೀರಿನ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೋಬೇಕಾಗತ್ತೆ. ಇವಾಗ ನಾವು ಚಪಾತಿನೆಲ್ಲ ಕಲಿಸ್ತೀವಿ ಅಲ್ವಾ, ಆವಾಗ ಆ ಹಿಟ್ಟನ್ನು ಕಲಸಿ ಚಪಾತಿ ಮಾಡಿದ್ರು ಕೂಡ ಕೆಲವರು ನಮ್ಮ ಮನೇಲಿ ಚಪಾತಿ ಮೃದುನೇ ಬರಲ್ಲ ಅಂತೆಲ್ಲ ಹೇಳ್ತಿರ್ತಾರಲ್ವ. ಚಪಾತಿ ಮೃದುವಾಗಿ ಹತ್ತಿ ಥರ ಮೃದುವಾಗಿ ಚಪಾತಿ ಬರಬೇಕು ಅಂತಂದರೆ ಈ ಒಂದು ಟಿಪ್ಪನ್ನು ಟ್ರೈ ಮಾಡಿರಿ. ಚಪಾತಿ ಹಿಟ್ಟನ್ನು ಕಲಿಸ್ಬೇಕಾದ್ರೆ ಈ ರೀತಿ ಸ್ವಲ್ಪ ಮೊಸರನ್ನ ಸೇರಿಸಿ, ಅಂದರೆ ಮೊಸರು ಕಡಲೆ ಹಿಟ್ಟು ಸೇರಿಸಿ ತೆಳ್ಳಕ್ಕೆ ಮ ಕಲಿಸ್ಕೊಂಡು ನಂತರ ಗೋಧಿ ಹಿಟ್ಟನ್ನು ಹಾಕಿ ಕಲಸೋದ್ರಿಂದ ಚಪಾತಿ ಅನ್ನೋದು ತುಂಬಾ ಮೃದುವಾಗಿ ಮೆತ್ತಗೆ ಬರುತ್ತೆ. ಈ ರೀತಿ ಹಿಟ್ಟನ್ನು ಕಲಸಿಟ್ಟು ಒಮ್ಮೆ ಟ್ರೈ ಮಾಡಿ ನೋಡಿರಿ, ಎಷ್ಟು ಚೆನ್ನಾಗಿ ಚಪಾತಿ ಬರ್ತವೆ ಅಂತೇಳಿ ನಿಮಗೆ ಖುಷಿಯಾಗುತ್ತೆ. ಈ ವಿಡಿಯೋದಲ್ಲಿ ಎರಡನೇ ಟಿಪ್ ನೋಡೋಣ ಬನ್ನಿರಿ. ಮನೆಯಲ್ಲಿ ಪೂರಿ ಮಾಡಬೇಕಾದ್ರೆ ಕೆಲವೊಮ್ಮೆ ಖುಷಿಗಿಂತ ರಿಸ್ಕೇ ಜಾಸ್ತಿ ಇರುತ್ತೆ ಮಾಡೋರಿಗೆ. ಯಾಕೆ ಅಂದರೆ ಈ ಪೂರಿಯನ್ನು ಮಾಡಿದ ನಂತರ ಪೂರಿ ಮಾಡಿದಂಥ ಎಣ್ಣೆ ಅನ್ನೋದು ಏನು ತುಂಬಾ ಕೊಳಕಾಗ್ಬಿಡುತ್ತೆ. ಪೂರಿನ ಲಟ್ಟಿಸ್ಬೇಕಾದ್ರೆ ನಾವು ಹಿಟ್ಟನ್ನು ಹಾಕ್ಕೊಂಡು ಲಟ್ಟಿಸ್ತೀವಿ ಅಲ್ವಾ, ಆ ಹಿಟ್ಟೆಲ್ಲ ಎಣ್ಣೆನಲ್ಲಿ ಹೋಗಿ ಕುತ್ಕೊಂಡ್ಬಿಡುತ್ತೆ. ಆ ಥರ ಆಗಬಾರ್ದು ಅಂತಂದರೆ ಪೂರಿನ ಲಟ್ಟಿಸ್ಬೇಕಾದ್ರೆ ಚೂರೇ ಚೂರು ಎಣ್ಣೆಯನ್ನು ಹಾಕ್ಕೊಂಡು ಲಟ್ಟಿಸ್ಕೊಳ್ಳಿ. ಈಗ ಒಂದು ಪೂರಿ ತೀಡಬೇಕಾದ್ರೆ ಅಂದರೆ ಲಟ್ಟಿಸ್ಬೇಕಾದ್ರೆ ನೀವು ಎಣ್ಣೆನ ಹಾಕ್ಕೊಂಡ್ರೆ ಇನ್ನೊಂದು ಪೂರಿನ ಲಟ್ಟಿಸ್ಬೇಕಾದ್ರೆ ಎಣ್ಣೆ ಹಾಕ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಅಲ್ಲೇ ಸ್ವಲ್ಪ ಎಣ್ಣೆ ಅಂಶ ಅನ್ನೋದು ಇರುತ್ತೆ. ನೋಡಿ, ಒಂದು ಸತಿ ಎಣ್ಣೆನ ಹಾಕ್ಕೊಂಡ್ರೆ ಇನ್ನೊಂದು ಸತಿ ಹಾಗೆ ಕರ್ಕೋಬೋದು. ಮತ್ತು ಎಣ್ಣೆಯಲ್ಲಿ ಪೂರಿನ ಕರಿದ ನಂತರ ಕೂಡ ಅಷ್ಟೇ ಎಣ್ಣೆ ಅನ್ನೋದು ಎಷ್ಟು ಕ್ಲೀನಾಗಿರುತ್ತೆ ಅಂತೇಳಿ ನೀವು ಇಲ್ಲಿ ನೋಡಬಹುದು. ತುಂಬಾ ಚೆನ್ನಾಗಿ ಈ ಒಂದು ಟಿಪ್ ವರ್ಕ್ ಆಗುತ್ತೆ ನೋಡ್ರಿ. ಎಣ್ಣೆ ಅನ್ನೋದು ಗಲೀಜಾಗಲ್ಲ. ಹಸಿಟ್ಟನ್ನು ಹಾಕಿ ನಾವು ಲಟ್ಸೋದ್ರಿಂದ ಎಣ್ಣೆ ತಳದಲ್ಲೆಲ್ಲ ಕಪ್ಪು ಕಪ್ಪಗೆ ಹಸಿ ಹಿಟ್ಟೆಲ್ಲ ಹೋಗಿ ಹಂಗೆ ಹಸಿಟ್ಟೆಲ್ಲ ಹೋಗಿ ಕುತ್ಕೊಂಡ್ಬಿಡುತ್ತೆ. ಹಾಗಾಗಿ ಪೂರಿ ಲಟ್ಟಿಸ್ಬೇಕಾದ್ರೆ ಹಿಟ್ಟಿನ ಬದಲಿಗೆ ಈ ರೀತಿ ಎಣ್ಣೆನ ಹಾಕ್ಕೊಂಡು ಲಟ್ಟಿಸ್ರಿ. ಪೂರಿ ಕೂಡ ಚೆನ್ನಾಗಿ ರುಚಿಯಾಗಿ ಬರ್ತವೆ ಮತ್ತು ಎಣ್ಣೆ ಕೂಡ ಕೊಳಕಾಗೋದಿಲ್ಲ. ಇವತ್ತಿನ ವಿಡಿಯೋದಲ್ಲಿ ಮೂರನೇ ಟಿಪ್ ಯಾವುದು ಅಂತ ಹೇಳಿ ನೋಡೋಣ ಬನ್ನಿರಿ. ಈ ಮೊಟ್ಟೆಗಳನ್ನು ಬಿಡಿಸೋದು ಎಷ್ಟೋ ಜನಕ್ಕೆ ತಲೆನೋವಿನ ಕೆಲಸ ಅಂತ ಅನಿಸುತ್ತೆ. ಏನಿಲ್ಲ, ತುಂಬ ಈಸಿಯಾಗಿ ನಾವು ಈ ಮೊಟ್ಟೆ ಸಿಪ್ಪೆನೆಲ್ಲ ತೆಗಿಬೋದು. ಈಗ ಬಿಸಿನೀರಲ್ಲಿ ಮೊಟ್ಟೆಗಳನ್ನ ಬೇಯಿಸಿರ್ತೀವಲ್ವ, ಬೇಗ ಬಿಡಿಸ್ಬೇಕು ಅಂತ ಅಂದಾಗ ಆ ಬಿಸಿನೀರಲ್ಲಿರೋಂಥ ಮೊಟ್ಟೆಗಳನ್ನು ಈ ರೀತಿ ತಣ್ಣೀರಿಗೆ ಹಾಕೋಬೇಕಾಗತ್ತೆ. ನಂತರ ಮೊಟ್ಟೆನ ಸಾಮಾನ್ಯವಾಗಿ ಈ ಥರ ನಾವು ಏನು ಮಾಡ್ತೀವಿ, ಒಂದು ಸತಿ ಟ್ಯಾಪ್ ಮಾಡ್ಕೊಂಡು ನಂತರ ಬಿಡ್ಸೋಕೆ ಹೋಗ್ತೀವಿ. ಅವಾಗ ಚೆನ್ನಾಗಿ ಬರಲ್ಲ, ಕೆಲವೊಮ್ಮೆ ಮೊಟ್ಟೆ ಎಲ್ಲ ಹಂಗೆ ಕಿತ್ಕೊಂಡು ಕಿತ್ಕೊಂಡು ಬರುತ್ತೆ. ಆ ಥರ ಆಗಬಾರ್ದು ಅಂದರೆ ಈ ಥರ ಒಂದು ಡಬ್ಬಿಯನ್ನು ತೊಗೊಂಡು, ಒಂದು ಬಾಕ್ಸನ್ನು ತೊಗೊಂಡು ಅದರೊಳಗೆ ಮೊಟ್ಟೆನ ಹಾಕಿ ಒಂದೆರಡು ಬಾರಿ ಈ ರೀತಿ ಚೆನ್ನಾಗಿ ಅಲ್ಲಾಡಿಸಿದ್ರೆ ಆಯಿತು. ಮೊಟ್ಟೆ ಸಿಪ್ಪೆಗಳು ತನ್ನ ತಾನಾಗೆ ನೋಡಿ ಜಾದು ಅನ್ನೋ ಥರ ಬಿಟ್ಕೊಳ್ಳುತ್ತೆ. ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ಈ ಒಂದು ಟಿಪ್. ಮೊಟ್ಟೆಗಳು ಅನ್ನೋದು ತುಂಬ ನೀಟಾಗಿ ಕ್ಲೀನಾಗಿ ನಾವು ಈ ವಿಧಾನದಲ್ಲಿ ನಾವು ಬಿಡಿಸ್ಕೋಬೋದು. ನೋಡಿ, ಮತ್ತೊಂದು ಮೊಟ್ಟೆಯನ್ನು ಕೂಡ ಹಾಕಿ ನಾನು ನಿಮಗೆ ಬಿಡಿಸಿ ತೋರಿಸ್ತಾ ಇದ್ದೀನಿ. ಬಾಳೆಹಣ್ಣಿನ ಸಿಪ್ಪೆಯನ್ನು ಸುಲಿದಷ್ಟು ಈಸಿಯಾಗಿ ಮೊಟ್ಟೆಯ ಸಿಪ್ಪೆಯನ್ನು ಸುಲಿಬಹುದು. ಈ ಒಂದು ಟಿಪ್ಪನ್ನು ಟ್ರೈ ಮಾಡಿ ನಾವು ಮೊಟ್ಟೆಯನ್ನು ಬಿಡಿಸಿದ್ರೆ, ಅದೇ ನಾವು ಹಾಗೆ ಬಿಡಿಸ್ತೀವಿ ಅಂತಂದರೆ ನೋಡಿ ಈ ಥರ ಮೊಟ್ಟೆ ಅನ್ನೋದು ಕೆಲವೊಮ್ಮೆ ಕಿತ್ಕೊಂಬಂದ್ಬಿಡುತ್ತೆ. ನೋಡಿ, ಈ ಮೂರು ಮೊಟ್ಟೆಗಳು ಬಾಕ್ಸ್ನಲ್ಲಿ ಬಿಡಿಸಿರೋ ಅಂಥದ್ದು, ಇದು ಕೈನಲ್ಲಿ ಬಿಡಿಸಿರೋ ಅಂಥದ್ದು. ಈ ಟಿಪ್ಪನ್ನು ಕೂಡ ಟ್ರೈ ಮಾಡಿರಿ. ಕೆಲವೊಮ್ಮೆ ಮನೆಯಲ್ಲಿ ಯಾವ್ದಾದ್ರು ಬಾಟಲ್ದು ಡಬ್ಬಿಗಳದ್ದು ಮುಚ್ಚಳ ಇರುತ್ತಲ್ಲ, ಅದು ಉಪಯೋಗಕ್ಕೆ ಬರಲ್ಲ ಅಂತ ಹೇಳಿ ಬಿಸಾಡೋದುಂಟು. ಆ ಥರ ಬಿಸಾಡೋ ಬದಲಿಗೆ ಈ ಥರ ರಿಯೂಸ್ ಮಾಡ್ಕೋಬೋದು. ಈ ರೀತಿ ಕ್ಯಾಪಿಂದ ಡಬಲ್ ಸೈಡ್ ಗಮ್ ಟೇಪನ್ನು ಹಾಕಿ ಗೋಡೆಗೆ ಅಂಟಿಸ್ಬಿಟ್ಟು ಈ ಕುಕ್ಕರ್ದು ರಬ್ಬರ್ಗಳು ಬರುತ್ತಲ್ಲ, ಗ್ಯಾಸ್ಕೆಟ್, ಅದನ್ನೆಲ್ಲ ಹಾಕೋದಕ್ಕೆ ತಗ್ಲಾಕೋದಕ್ಕೆ ಇದನ್ನು ಬಳಸ್ಕೊಳ್ಬಹುದು. ನೋಡಿ, ಇವತ್ತಿನ ವಿಡಿಯೋದಲ್ಲಿ ತುಂಬ ಮುಖ್ಯವಾದ ಟಿಪ್ ಟಾಯ್ಲೆಟ್ ಕ್ಲೀನಿಂಗ್. ಅಯ್ಯಯ್ಯೋ, ಈ ಗಲೀಜಾಗಿರೋ ಟಾಯ್ಲೆಟನ್ನು ಯಾರು ಕ್ಲೀನ್ ಮಾಡ್ತಾರೆ? ಎಷ್ಟೋ ಜನಕ್ಕೆ ಈ ಟಾಯ್ಲೆಟ್ ಕ್ಲೀನ್ ಮಾಡೋ ಅಂಥ ಕೆಲಸ ಅಂತಂದರೆ ಅಂದರೆ ಮನೆಯಲ್ಲಿರೋ ಟಾಯ್ಲೆಟ್ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಇರಿಟೇಷನ್ ಆಗುತ್ತೆ. ಆ ರೀತಿ ಇದ್ದಾಗ ಈ ರೀತಿ ಒಂದು ಜಾದು ಪುಡಿಯನ್ನು ತಯಾರಿಸ್ಕೊಂಡು ಟಾಯ್ಲೆಟ್ನಲ್ಲಿ ಈ ಟೈಲ್ಸನ್ನು ಕ್ಲೀನ್ ಮಾಡೋದಕ್ಕೆ ಮತ್ತು ಟಾಯ್ಲೆಟ್ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಬಳಸಬಹುದು. ಪಟ್ಟಂತೇಳಿ ಕೆಲಸ ಆಗಿಬಿಡುತ್ತೆ. ಹೆಚ್ಚು ಶ್ರಮ ಪಡೋದು ಬೇಡ, ಉಜ್ಜೋದು ಬೇಡ, ತಿಕ್ಕೋದು ಬೇಡ, ಹೆಚ್ಚು ಶ್ರಮ ಪಡೋದೇ ಬೇಡ. ಆ ಜಾದು ಪುಡಿಯನ್ನು ತಯಾರಿಸ್ಕೊಳ್ಳೋದಕ್ಕೆ ಬೇಕಾಗಿರೋವಂಥದ್ದು ಸಬೀನಾ. ನೋಡಿ, ಇದರಲ್ಲಿ ನಿಂಬೆಯ ಫ್ಲೇವರ್ ಅನ್ನೋದಿರುತ್ತೆ. ತುಂಬ ಚೆನ್ನಾಗಿ ಕ್ಲೀನಿಂಗ್ ಕೆಲಸಕ್ಕೆ ಉಪಯೋಗಕ್ಕೆ ಬರುತ್ತೆ. ಒಂದು ಡಬ್ಬಿಯನ್ನು ತೊಗೊಂಡಿದ್ದೀನಿ, ಅದರೊಳಗೆ ಮೂರು ಸ್ಪೂನ್ ಆಗುವಷ್ಟು ಸಬೀನಾನ ಹಾಕ್ಕೊಂಡಿದ್ದೀನಿ, ಎರಡು ಸ್ಪೂನ್ ಆಗುವಷ್ಟು ಸರ್ಫ್ ಎಕ್ಸೆಲ್ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ನೀವು ಯಾವುದಾದ್ರೂ ಡಿಟರ್ಜೆಂಟ್ ಪುಡಿಯನ್ನು ಹಾಕೋಬಹುದು. ಒಂದು ಸ್ಪೂನ್ ಆಗುವಷ್ಟು ನಿಂಬೆ ಉಪ್ಪು ಅಂತ ಕರೀತಾರೆ. ಇದು ಎಲ್ಲ ದಿನಸಿ ಅಂಗಡಿಲೂ ಕೂಡ ಸಿಗುತ್ತೆ. ಇದರಲ್ಲಿ ಸಿಟ್ರಿಕ್ ಅಂಶ ಹೇರಳವಾಗಿರುತ್ತೆ. ಕೊಳೆ ಕಲೆಗಳನ್ನು ತೆಗೆಯೋದಕ್ಕೆ ಇದು ತುಂಬಾ ಉಪಯೋಗಕ್ಕೆ ಬರುತ್ತೆ ಅಂತ ಹೇಳ್ಬೋದು. ಇವಾಗ ಇದನ್ನು ನೋಡಿ ಈ ಥರ ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕಾಗತ್ತೆ. ನೋಡಿ ಸ್ನೇಹಿತರೆ, ಟಾಯ್ಲೆಟ್ನ ಟೈಲ್ಸ್ ನೆಲವನ್ನು ಮತ್ತು ಟಾಯ್ಲೆಟ್ ಬೇಸಿನನ್ನು ಕ್ಲೀನ್ ಮಾಡೋದಕ್ಕೆ ಬೇಕಾಗಿರೋಂಥ ಜಾದು ಪುಡಿ ಸಿದ್ಧನೇ ಆಗಿಬಿಡ್ತು. ಈಗ ಟಾಯ್ಲೆಟ್ನಲ್ಲಿ ಸ್ವಲ್ಪ ನೀರನ್ನು ಹಾಕ್ಕೋಬೇಕಾಗತ್ತೆ. ಬಿಸಿನೀರನ್ನು ಹಾಕಿದರೆ ಇನ್ನೂ ಒಳ್ಳೆಯದು.
ಇವಾಗ ನೀರನ್ನು ಹಾಕಿದ ನಂತರ ಈ ಜಾದು ಪುಡಿ ಇದೆಯಲ್ಲ, ಇದನ್ನು ಟಾಯ್ಲೆಟ್ ಬೇಸಿನ್ಗೆ, ಟಾಯ್ಲೆಟ್ನ ಸುತ್ತಲೂ ಕೂಡ ಹಾಕಿ ಸಿಂಪಡಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ನಾವು ಟಾಯ್ಲೆಟ್ನಲ್ಲಿ ಬೇಸಿನ ಹತ್ರ ಎಲ್ಲ ಹಾಕಿ ಬಿಡಬೇಕಾಗುತ್ತೆ. ಒಂದು ಐದು ನಿಮಿಷಗಳ ಕಾಲ ಹಾಗೇ ಬಿಡಬೇಕು. ಅದೇ ರೀತಿ ಟಾಯ್ಲೆಟ್ ಬೇಸಿನ ಹತ್ರ ಎಲ್ಲ ಹಾಕಿದ ಮೇಲೆ ಈ ರೀತಿ ಟಾಯ್ಲೆಟ್ನ ಟೈಲ್ಸ್ ನೆಲ ಇರುತ್ತಲ್ವ, ಅಲ್ಲೂ ಕೂಡ ಅಷ್ಟೇ ಈ ಪುಡಿಯನ್ನು ತಗೊಂಡು ಈ ರೀತಿ ಸ್ವಲ್ಪ ಈ ಥರ ಸಿಂಪಡಿಸಿದ್ರೆ ಸಾಕು. ಒಂದು ಐದು ನಿಮಿಷಗಳ ಕಾಲ ಬಿಟ್ಬಿಟ್ಟು ನಂತರ ಬ್ರಷನ್ನು ತಗೊಂಡು ಜಸ್ಟ್ ಹೀಗೆ ಶ್ರಮ ಪಡೋದು ಬೇಡ, ಈಗ ಉಜ್ತಾನೆ ನೋಡಿ ನೊರೆ ನೊರೆ ಥರ ಬರುತ್ತೆ. ನಿಂಬೆ ಉಪ್ಪು ತುಂಬ ಚೆನ್ನಾಗಿ ಕೊಳೆ ಕಲೆ ಎಲ್ಲ ತೆಗೆದುಬಿಡುತ್ತೆ. ನೋಡಿ, ಈ ಥರ ಲೈಟಾಗಿ ಉಜ್ಜಿದ್ರೂ ಕೂಡ ಸಾಕು, ಎಷ್ಟೊಂದು ಹಳದಿ ಕಲೆ ಕಟ್ಟಿರೋಂಥ ಟಾಯ್ಲೆಟ್ ಕೂಡ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಅದೇ ರೀತಿ ನೆಲ ಕೂಡ ಅಷ್ಟೇ, ಪಾಚಿ ಕಟ್ಟಿದ್ರೂ ಕೂಡ ತುಂಬ ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ. ಟೈಲ್ಸ್ ನೆಲ ಅನ್ನೋದು ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿ, ಲೈಟಾಗಿ ಗುಜ್ಜಿದ್ರೆ ಸಾಕು, ಹೆಚ್ಚು ಶ್ರಮಪಟ್ಟು ಉಜ್ಜೋದು ಬೇಡ, ತಿಕ್ಕೋದು ಬೇಡ. ಉಜ್ಜಿದ ನಂತರ ಕ್ಲೀನಾಗಿ ನೀರನ್ನು ಹಾಕಿ ಇದನ್ನು ತೊಳಿಬೇಕಾಗತ್ತೆ. ನಾನೀಗ ನೋಡಿ ಉಜ್ಜಿದಾಯಿತು, ನೀರನ್ನು ಹಾಕಿ ಕ್ಲೀನಾಗಿ ತೊಳಿತಾ ಇದ್ದೀನಿ. ಇವಾಗ ಒಂದು ಪರ್ಕೆನ ತೊಗೊಂಡು ನೀವು ಇದನ್ನೆಲ್ಲ ಒಂದು ಸತಿ ಈ ಟಾಯ್ಲೆಟ್ ಟೈಲ್ಸ್ ನೆಲ ಇರುತ್ತಲ್ವ, ಅಲ್ಲಿ ತಳ್ಳಿಬಿಟ್ರೆ ತುಂಬ ಚೆನ್ನಾಗಿ ಕ್ಲೀನಾಗಿಬಿಡುತ್ತೆ. ನೋಡಿ, ಈಗ ನೀರನ್ನು ಹಾಕಿ ನಾನು ತೊಳೆದು ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂಥೇಳಿ ನೀವೇ ಇಲ್ಲಿ ನೋಡ್ಬೋದು. ನೋಡಿ, ಎಷ್ಟು ಕೊಳಕಾಗಿತ್ತು ಟಾಯ್ಲೆಟ್ ಅನ್ನೋದು. ಈ ಪುಡಿಯನ್ನು ಹಾಕಿ ಅತ್ಯಂತ ಈಸಿಯಾಗಿ ಟಾಯ್ಲೆಟನ್ನು ನಾವು ಕ್ಲೀನ್ ಮಾಡ್ಕೋಬೋದು. ತುಂಬಾ ಉಪಯೋಗಕ್ಕೆ ಬರುತ್ತೆ ಈ ಒಂದು Tips ಅಂತೂ. ಮೊದಲೆಷ್ಟು ಕೊಳಕಾಗಿತ್ತು ನೀವೇ ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ. ನಂತರ ಎಷ್ಟು ಚೆನ್ನಾಗಿ ಟಾಯ್ಲೆಟ್ ಅನ್ನೋದು ಕ್ಲೀನ್ ಆಗಿದೆ ಅಂತ ಕೂಡ ನೀವಿಲ್ಲಿ ಗಮನಿಸಬಹುದು. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶ್ರೀಮತಿಯರಿಗೆ ಉಪಯೋಗ ಆಗುವಂಥ ಸಾಕಷ್ಟು ಟಿಪ್ಸ್ಗಳನ್ನು ಶೇರ್ ಮಾಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರುವಂಥ ಟಿಪ್ಸ್ಗಳಲ್ಲಿ ನಿಮ್ಗೆ ಯಾವುದು ತುಂಬ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ, ಹಾಗೆ ಒಂದು ಲೈಕ್ ಕೊಟ್ಟು ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಈ ಥರ ಕೆಲವೊಮ್ಮೆ ಟಿಪ್ಸನ್ನು ಟ್ರೈ ಮಾಡಬೇಕಾದ್ರೆ ನಾನಿವತ್ತೊಂದು ಟಿಪ್ಪನ್ನು ನೋಡಿದೆ, ಟ್ರೈ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ, ಆದರೆ ಫ್ಲಾಪ್ ಆಯಿತು. ಅದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ನಲ್ಲಿಗೆ ಬಲೂನನ್ನು ಹಾಕಿ ನಂತರ ನೀರನ್ನು ಬಿಟ್ಟು ಈ ಥರ ತೊಳೆದ್ರೆ ಸುತ್ತಲೂ ಕೂಡ ಸಿಂಕನ್ನು ಕ್ಲೀನ್ ಮಾಡ್ಕೋಬೋದು ಅಂತ ನೋಡಿದೆ. ಅಂದರೆ ನಲ್ಲಿನ ಈ ಥರ ರೊಟೇಟ್ ಮಾಡೋ ಥರ ಈ ಥರ ಮಾಡಿಕೊಂಡು ಕ್ಲೀನ್ ಮಾಡ್ಕೋಬೋದು ಅಂತ ವಿಡಿಯೋದಲ್ಲಿ ನೋಡಿದ್ದು, ಟ್ರೈ ಮಾಡಿದೆ, ಫ್ಲಾಪ್ ಆಯಿತು. ನೀವಂತೂ ಈ ಟಿಪ್ಪನ್ನು ಟ್ರೈ ಮಾಡಬೇಡಿ. ಧನ್ಯವಾದಗಳು.